ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಮತ್ತೊಮ್ಮೆ ನಿಮಗೆ ತುಂಬ ಜಬರ್ದಸ್ತಾಗಿರೋ ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇಂದು ಶತ್ರು ಮರಣ ಮಂತ್ರ. ಶತ್ರು ಮರಣ ಮಂತ್ರ ಅಂತ ಹೇಳಿದ ತಕ್ಷಣ ಓ ಸಾವಿನ ಮಂತ್ರ, ಯಾರನ್ನ ಬೇಕಾದರೂ ಸಾಯಿಸ್ಬಿಡ್ಬೋದು ಅಂತ ಥಿಂಕ್ ಮಾಡಬೇಡಿ ಸ್ನೇಹಿತರೆ. ಮರಣ ಮಂತ್ರ ಅಂದರೆ ಶತ್ರು ನಾಶ. ಇದನ್ನು ನೀವು ಯೂಸ್ ಮಾಡಬೇಕಾಗಿರೋದು ಹೇಳ್ತೀನಿ ನೋಡಿ. ಎಲ್ಲ ದಿಕ್ಕುಗಳು ಕ್ಲೋಸ್ ಆಗಿದ್ದಾಗ, ಬೇರೆ ದಾರಿ ಇಲ್ಲದಾಗ ಮಾತ್ರ ಇದನ್ನು ಯೂಸ್ ಮಾಡಬೇಕು ಸ್ನೇಹಿತರೆ. ಅಪ್ಪಿ ತಪ್ಪಿನೂ ಸುಮ್ಮನೆ ಸುಮ್ಮನೆ ಅನ್ನೆಸೆಸರಿ ಯೂಸ್ ಮಾಡಿದ್ರಿ ಅದ್ರ ಪ್ರತಿಫಲ ನೀವೇ ಅನುಭವಿಸ್ತೀರ ಸ್ನೇಹಿತರೆ, ನಿಮಗೆ ಉಲ್ಟಾ ಹೊಡೆಯುತ್ತೆ. ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ, ಎಷ್ಟು ಆಗುತ್ತೆ ಅಷ್ಟು ಶೇರ್ ಮಾಡೋಕ್ಕೆ ಹೇಳಿ ಸ್ನೇಹಿತರೆ. ವಿಡಿಯೋ ಕೊನೆ ತನಕ ನೋಡಿ ಸ್ನೇಹಿತರೆ. ಸೆಂಟ್ರಲ್ ಅರ್ಧ ನೋಡಿ ಮತ್ತೆ ಫಾರ್ವರ್ಡ್ ಮಾಡಿ, ಮತ್ತೆ ಅರ್ಧ ನೋಡಿ ಫಾರ್ವರ್ಡ್ ಮಾಡಿ, ಫೋನ್ ಮಾಡಿ ನನಗೆ ಕೇಳಬೇಡಿ ಸ್ನೇಹಿತರೆ. ವಿಡಿಯೋ ಎಲ್ಲ ನೋಡಿ ಡೌಟ್ ಇದ್ದರೆ ಕಾಲ್ ಮಾಡಿ, ಆಗ ಒಪ್ಕೊಳ್ತೀನಿ ಸ್ನೇಹಿತರೆ. ಅನ್ನೆಸೆಸರಿ ಕಾಲ್ ಮಾಡಿಬಿಡಿ. ನಾನು ನಿಮ್ಗೆ ಹೇಳಿರ್ತೀನಿ ಇದನ್ನ ಇಂಥ ದಿನ ಮಾಡಬೇಕು ಅಂತ, ಮತ್ತೆ ಫೋನ್ ಮಾಡಿ ಕೇಳ್ತೀರಾ, ಫಾರ್ವರ್ಡ್ ಮಾಡಿಬಿಟ್ಟಿರ್ತೀರಾ, ಸರ್ ಇದು ಯಾವ ವಾರ ಮಾಡಬೇಕು, ಯಾವ ಟೈಮಿಗೆ ಮಾಡಬೇಕು. ಅದಕ್ಕೆ ಹೇಳ್ತೀನಿ ಪೂರ್ತಿ ನೋಡಿ. ಈ ಕ್ರಿಯೆ ಮಾಡಬೇಕಾಗಿರೋದು ನೀವು ಶನಿವಾರ ದಿನ ಸ್ನೇಹಿತರೆ. ಈ ಕ್ರಿಯೆಗೆ ಮಾಡಬೇಕಾಗಿರೋಕ್ಕೆ ಬೇಕಾಗಿರೋ ಐಟಮ್ಗಳು, ಅವ್ರದ್ದು ಬಟ್ಟೆ ಬೇಕಾಗುತ್ತೆ, ಇಲ್ಲಾಂದರೆ ಅವ್ರ ಕಾಲಿಂದು ಮಣ್ಣು ಬೇಕಾಗುತ್ತೆ, ಅವ್ರ ಹೆಸರು ಬೇಕಾಗುತ್ತೆ. ಈ ಅವ್ರ ಹೆಸರು ಕಂಪಲ್ಸರಿ ಬೇಕಾಗುತ್ತೆ ಸ್ನೇಹಿತರೆ. ಅವ್ರದ್ದು ಬಟ್ಟೆ ಇಲ್ಲ ಕಾಲಿನ ಮಣ್ಣು ಎರಡರಲ್ಲಿ ಒಂದು ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ತಗೊಂಡು ಬಂದು ಯಾವತ್ತು ಮಾಡಬೇಕು ಅಂತ ಹೇಳ್ತೀರಾ? ಇದನ್ನು ನೋಡಿ ಸ್ನೇಹಿತರೆ, ಹುಣ್ಣಿಮೆ ದಿನ ಮಾಡಿದ್ರೆ ತುಂಬ ಒಳ್ಳೆಯದು. ಹುಣ್ಣಿಮೆ ದಿನ ರಾತ್ರಿ 10 ಗಂಟೆಯಿಂದ 2 ಗಂಟೆ ಒಳಗೆ ಮಾಡಬೇಕು ಸ್ನೇಹಿತರೆ. ಇದನ್ನ ಸಿಂಪಲ್ ಸ್ನೇಹಿತರೆ. ಆ ಬಟ್ಟೆ ಏನು ತಗೊಂಡು ಬಂದಿರ್ತಾರೆ, ಬಟ್ಟೆ ಇದ್ದರೆ ಬಟ್ಟೆ ಮೇಲೆ ಒಂದು ಮಾರ್ಕರ್ ಪೆನ್ನಲ್ಲಿ ಅವ್ರ ಹೆಸರು ಬರೆದ್ಬಿಡಿ ಸ್ನೇಹಿತರೆ. ಮಣ್ಣಿದ್ರೆ ಮಣ್ಣ ಕೈಯಲ್ಲಿ ಹಿಡ್ಕೊಳ್ಳಿ ಸ್ನೇಹಿತರೆ. ನಾನೇನು ಹೇಳ್ತೀನೋ ಆ ಮಂತ್ರ ಹೇಳಿ ಸ್ನೇಹಿತರೆ. 108 ಸಾರಿ ಹೇಳಬೇಕು ಸ್ನೇಹಿತರೆ, ಆಯಿತಾ? 108 ಸಾರಿ ಹೇಳಬೇಕು ಸ್ನೇಹಿತರೆ. ಬಟ್ಟೆ ಇದ್ದರೆ ಬಟ್ಟೆ ಮೇಲೆ ಹೆಸರು ಬರ್ಬಿಟ್ಟು ಬಟ್ಟೆ ಕೈಯಲ್ಲಿ ಹಿಡ್ಕೊಂಡು ಈ ಮಂತ್ರ ಹೇಳಬೇಕು. ಬಟ್ಟೆ ಇಲ್ಲಾಂದರೆ ಕಾಲು ಮಣ್ಣಿದ್ರೆ ಕಾಲು ಮಣ್ಣು ಇಟ್ಕೊಂಡು ಈ ಮಂತ್ರ ಹೇಳಬೇಕು ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ, ಹೇಳ್ತೀನಿ. ಓಂ ಭಗವತಿ ರುದ್ರಶಕ್ತಿ ಚಂಡಿ ಚಾಮುಂಡಿ ಕಾಳಕರಾಳಿ ರಾಕ್ಷಸ ಸಂಹಾರಿಣಿ ರುದ್ರರೂಪಿಣಿ ವೈರಿ ಸಂಹಾರಿಣಿ ರಿಂ ರಿಂ ಲಿಂ ಲಿಂ ಕಿಂ ಕಿಂ ನಂ ನಂ ವೈರಿ ಫಟ್ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಭಗವತಿ ರುದ್ರಶಕ್ತಿ ಚಂಡಿ ಚಾಮುಂಡಿ ಕಾಳಕರಾಳಿ ರಾಕ್ಷಸ ಸಂಹಾರಿಣಿ.
ರುದ್ರ ರೂಪಿಣಿ ವೈರಿ ಸಂಹಾರಿಣಿ ರಿಂ ರಿಂ ಲಿಂ ಲಿಂ ಕಿಂ ಕಿಂ ವೈರಿ ಫಟ್ ಸ್ವಾಹ. ವೈರಿ ಅಂತ ಏನಿದೆ ಸ್ನೇಹಿತರೆ, ಆ ವೈರಿ ಅನ್ನೋ ಜಾಗದಲ್ಲಿ ವೈರಿ ತೆಗೆದ್ಬಿಟ್ಟು ಅವ್ರ ಹೆಸರು ಹಾಕಬೇಕು ಸ್ನೇಹಿತರೆ. ನಾನು ಈ ಮಂತ್ರ ಯಾಕೆ ಇಷ್ಟು ನಿಜ ಸ್ಲೋ ಆಗಿ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರೂ ಕೇಳ್ತಿದ್ದಾರೆ ಮಂತ್ರ ನಿಧಾನ ಹೇಳಿ ನಿಧಾನ ಹೇಳಿ ಅರ್ಥ ಆಗ್ತಿಲ್ಲ ಅಂತ. ಆ ಒಂದು ಕಾರಣಕ್ಕೆ ಇಷ್ಟು ನಿಧಾನ ಹೇಳ್ತಿದ್ದೀನಿ ಸ್ನೇಹಿತರೆ. ಇದನ್ನ ಮಾಡಿ ಖಂಡಿತ ಆಗುತ್ತೆ ಸ್ನೇಹಿತರೆ.